ಜಾಗ ಬಿಡ್ರಿ ಸಾರ್ಗೆ. ಉಬ್ಬಿ ಹಾಕ್ಲಿ ಸರ್.
ಏ ಫೋನ್ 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 ವಿನೋದ್, ಫೋನ್ ಕೆಳಗೆ.
ಹ್ಮ್ ಸ್ವಲ್ಪ ಮೇಲೆ ಎತ್ಕೊಳ್ಳ.
ನಾನು ಗಿಡ್ ನಿನ್
ಅಣ್ಣ, ಮೊಬೈಲ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಅಣ್ಣ, ಅಣ್ಣ, ಸ್ವಲ್ಪ ವೀರೇಶ್ ಅಣ್ಣ, ಸ್ವಲ್ಪ ಹಿಂದೆ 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 ಹಿಂದೆ, ನಮ್ಮ ಗ್ರೂಪ್ ಕಾಣಲ್ಲ.
ಯಾರಿದು ಫೋನು?
ಸರ್, ಅದಕ್ಕೆ ನಾವು ಸ- ಕಾಣ್ತಾನೆ ಇಲ್ಲ.
ಅಣ್ಣ, ಸ್ವಲ್ಪ ಹಿಂದೆ ಬರೋ, ವೈಡ್ ಎಲ್ಲ ಬರ್ಲಿ.
ಅಣ್ಣ, ಸ್ವಲ್ಪ ಹಿಂದೆ ಹೋಗಿ ವೀರೇಶ್ ಅಣ್ಣ, ಸ್ವಲ್ಪ
ಬರ್ರಿ, ಹಿಂದೆ ಬರ್ರಿ.
ಎತ್ತು, ಹಿಂದೆ ಎತ್ತು.
Hello, get get back.
ಅಣ್ಣ ಅಣ್ಣ, ಬನ್ನಿ, ಒಂದ್ ಎರಡು ಫೀಟ್ ಹಿಂದೆ ಬನ್ನಿ. ಅಣ್ಣ ಅಣ್ಣ, ಕೂತ್ಕೊಳ್ಳಿ.
ಹೇಳ್ತಾ
ನಿಮ್ ಕೈಯಿಂದ ಕೊಡಿ ಶಿವಣ್ಣ, ನಿಮ್ ಕೈ.
Close sir. Sir, look look sir.
ಸ್ವಲ್ಪ ಜಾಗ ಅಣ್ಣ, ಸ್ವಲ್ಪ ಜಾಗ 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 ಸರ್, ನಿಮಿಷ ನಿಮಿಷ ಅಣ್ಣ, ನಿಮಿಷ, ಜಾಗ ಬಿಡ್ರಿ, ಜಾಗ ಬಿಡ್ರಿ.
ಹೇಳುತ್ತಾ ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕಾಗಿ ಸವಿನಯ ಪ್ರಾರ್ಥನೆ. ದಯಮಾಡಿ ಕುಳಿತುಕೊಳ್ಳಿ. ಜೂನ್ ಇಪ್ಪತ್ತೇಳನೇ ತಾರೀಕು ಪ್ರಪಂಚದಾದ್ಯಂತ ರಿಲೀಸ್ಗೆ ರೆಡಿ ಆಗಿರುವಂತಹ ನಮ್ಮ ಪ್ರೀತಿಯ ಸಿನಿಮಾ ಕಣ್ಣಪ್ಪ ಸಿನಿಮಾದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕಾಗಿ ಆಗಮಿಸಿದ್ದಾರೆ ಚಿತ್ರತಂಡದವರು. ದಯಮಾಡಿ ಸಹಕರಿಸಬೇಕು. ಆದಷ್ಟು ಬೇಗ ಪ್ರಾರಂಭಿಸೋಣ ಪತ್ರಿಕಾಗೋಷ್ಠಿಯನ್ನು.
ಹಾ, ಇಲ್ಲ, ಕಳ್ಸೋಣ ಕಳ್ಸೋಣ, ಒಂದು ನಿಮಿಷ ಆಯ್ತಪ್ಪ.